ನೀವು ಇವತ್ತಿನ ನ್ಯೂಸ್ ಪೇಪರ್ ಓದೋಕ್ಕೂ ಮುಂಚೆನೇ, ನ್ಯೂಸ್ ಚಾನಲಲ್ಲಿ ನ್ಯೂಸ್ ಓದೋಕ್ಕೂ ಮುಂಚೆನೇ ಅದೇ ಟಾಪಿಕ್ ಬಗ್ಗೆ ನೀವು ನಕ್ಕಿರ್ಬೋದು. ಮೀಮ್ಸ್ ಸುದ್ದಿ ಒಂದು ತುಂಬ ಸ್ಪೀಡಾಗಿ ಸ್ಪ್ರೆಡ್ ಆಗುತ್ತೆ. ಒಂದು ನ್ಯೂಸ್ ಚಾನಲಲ್ಲಿ ಬ್ರೇಕಿಂಗ್ ನ್ಯೂಸ್ ಹೊರಬರೋಕ್ಕೆ ಗಂಟೆಗಳು ಬೇಕು, ಆದರೆ ಮೀಮ್ಸ್ ಸೆಕೆಂಡ್ಸಲ್ಲೇ ಸ್ಪ್ರೆಡ್ ಆಗುತ್ತೆ. ಅದು ಹೇಗೆ ಮತ್ತು ಏಕೆ? Let's find out. ನಮಸ್ಕಾರ ಎಲ್ರಿಗೂ, welcome back to our channel Thinksphere by Shrikanth. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ವಿಷಯ, ದಿನಾಲೂ ನಮ್ಮನ್ನು ನಗಿಸುವ, ಟ್ರೋಲ್ ಮಾಡುವ, ಸೀರಿಯಸ್ ವಿಚಾರಗಳನ್ನು ಕೂಡ ಜೋಕ್ ಥರ ಹೇಳುವ ಮೀಮ್ಸ್ ಬಗ್ಗೆ. ಮೀಮ್ಸ್ ಕೇವಲ ಮನೋರಂಜನೆ ಅಲ್ಲ, ಈ ನಮ್ಮ ಜನ್ರೇಷನ್ನ ಅತಿ ದೊಡ್ಡ ಕಮ್ಯುನಿಕೇಷನ್ ಟೂಲ್. ಮೀಮ್ಸ್ ಅನ್ನೋದು ಇಷ್ಟೊಂದು ಪವರ್ಫುಲ್ ಹೇಗೆ ನೋಡ್ತಾ ಹೋಗೋಣ ಪಾಯಿಂಟ್ ಬೈ ಪಾಯಿಂಟ್. ಮೊದಲನೇದಾಗಿ ಸ್ಪೀಡ್ ಆಫ್ ಮೀಮ್ಸ್. ಒಂದು ಕ್ರಿಕೆಟ್ ಮ್ಯಾಚ್ ನಡೆದರೆ ಆ ಕ್ರಿಕೆಟ್ ಮ್ಯಾಚ್ನ ಹೈಲೈಟ್ಸ್ ಒಂದು ಚಾನಲಲ್ಲಿ ಬರೋಕ್ಕೆ ಗಂಟೆ ಬೇಕು, ಆದರೆ ಮೀಮ್ಸ್ ಆ ಹೈಲೈಟ್ಸ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ವೈರಲ್ ಆಗಿರುತ್ತೆ. ಇದಕ್ಕೆ ಕಾರಣ memes born in a minutes and spread like a wild fire. ಮೀಮ್ಸ್ಗೆ separate editor ಬೇಕಿಲ್ಲ, ಸ್ಕ್ರಿಪ್ಟ್ ರೈಟರ್ ಬೇಕಿಲ್ಲ, ಒಳ್ಳೆಯ ಕ್ರಿಯೇಟಿವಿಟಿ ಪ್ಲಸ್ ಇಂಟರ್ನೆಟ್ ಸ್ಪೀಡ್ ಚೆನ್ನಾಗಿದ್ರೆ ಸಾಕು. Second point, easy to remember. Just imagine, ನೀವು ನಿನ್ನೆ ಒಂದು ನ್ಯೂಸ್ ಪೇಪರ್ ಓದಿದ್ರಿ ಅಥವಾ ನ್ಯೂಸ್ ಚಾನಲ್ ನೋಡಿರ್ತೀರ. ಈಗ ನಿಮಗೆ ಆ ನ್ಯೂಸ್ ಪೇಪರಲ್ಲಿ ಅವ್ರ ನ್ಯೂಸ್ ಚಾನಲಲ್ಲಿ ನೋಡಿರೋ ಹೆಡ್ಲೈನ್ ಎಕ್ಸಾಕ್ಟಾಗಿ ನೆನಪಿರುತ್ತಾ? Probably not. ಆದರೆ ಅದೇ ಟಾಪಿಕ್ ಮೇಲೆ ಒಂದು ಮೀಮ್ ನೋಡಿದರೆ ಖಂಡಿತ ನೆನಪಿರುತ್ತೆ. Because memes combination of image or video plus humour. ನಮ್ಮ ಬ್ರೈನ್ಗೆ ಪಿಕ್ಚರ್ಸ್ ಪ್ಲಸ್ ಜೋಕ್ಸ್ ಅಂದರೆ ತುಂಬ ಇಷ್ಟ. ಅದೇ ಕಾರಣಕ್ಕೆ ಮೀಮ್ಸ್ ನಮ್ಮ ಮೈಂಡಲ್ಲಿ ಜಾಸ್ತಿ ಕಾಲ ಸ್ಟಕ್ ಆಗಿರುತ್ತೆ. Third and important point, emotional connection. News can inform, ಆದರೆ ಮೀಮ್ಸ್ ಮೇಕ್ ಅಸ್ ಫೀಲ್. ಅದು ನಗು ಆಗಿರ್ಬೋದು, ವ್ಯಂಗ್ಯ ಆಗಿರ್ಬೋದು, ಕೋಪ ಆಗಿರ್ಬೋದು, ಕೆಲವೊಮ್ಮೆ ಹೆಮ್ಮೆ. ಮೀಮ್ಸ್ ನಮಗೆ ಇನ್ಸ್ಟೆಂಟ್ ಎಮೋಷನಲ್ ಕನೆಕ್ಷನ್ ಕೊಡುತ್ತೆ. ಇದೇ ಕಾರಣಕ್ಕೆ ನಾವು ಮೀಮ್ ಜಸ್ಟ್ ನೋಡಲ್ಲ, ಶೇರ್ ಮಾಡ್ತೀವಿ. ಆ್ಯಂಡ್ ಶೇರಿಂಗ್ ಅನ್ನೋದು ಇನ್ಫಾರ್ಮೇಷನ್ನ ಪವರ್ಫುಲ್ಲಾಗಿ ಮಾಡುತ್ತೆ ಆ್ಯಂಡ್ ಸ್ಪೀಡಾಗಿ ಸ್ಪ್ರೆಡ್ ಆಗುತ್ತೆ. Fourth point, society and politics. ಈಗ ಮೀಮ್ಸ್ ಜಸ್ಟ್ ಜೋಕ್ಸ್ ಆಗಿ ಉಳಿದಿಲ್ಲ, ಎಲೆಕ್ಷನ್ ಕ್ಯಾಂಪೇನ್ಸ್ಗಳಲ್ಲೂ ಕೂಡ ಮುಖ್ಯ ಪಾತ್ರ ವಹಿಸ್ತಾ ಇವೆ. ಮೀಮ್ಸ್ ಒಬ್ಬ ಪೊಲಿಟಿಷಿಯನ್ ಇಮೇಜ್ನ ಬಿಲ್ಡ್ ಬೇಕಾದ್ರೆ ಮಾಡ್ಬೋದು, ಡೌನ್ ಬೇಕಾದ್ರೆ ಮಾಡ್ಬೋದು. ಅದ್ರ ಜೊತೆಗೆ ಜಿಯೋ ಪೊಲಿಟಿಕಲ್ ವಿಷಯಗಳನ್ನು ಕೂಡ. Example, Ukraine Russia war, India China America relations, ಎಲ್ಲದರ ಬಗ್ಗೆನೂ ಮೀಮ್ಸ್ ಒಂದು ನರೇಟಿವ್ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಆ್ಯಂಡ್ ಫೈನಲಿ, next time ನೀವು ಒಂದು ಮೀಮ್ ನೋಡಿ ನಗುವಾಗ ಒಂದು ವಿಷಯ ನೆನಪಿಸ್ಕೊಳ್ಳಿ, ಮೀಮ್ಸ್ ಅನ್ನೋದು ಜಸ್ಟ್ ಎಂಟರ್ಟೈನ್ಮೆಂಟ್ ಅಲ್ಲ, ಇದು the most powerful, fastest and smartest media of our generation. ಇಷ್ಟ ಗಾಯ್ಸ್ ಇವತ್ತಿನ ನಮ್ಮ ವಿಡಿಯೋ. ಈ ಎಕ್ಸ್ಪ್ಲನೇಷನ್ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮಾಡಿ and don't forget to subscribe. ನಮಸ್ಕಾರ.